ಎಸ್ ಕಾಲೇಜು ವಿದ್ಯಾರ್ಥಿಗಳ ಕರಗ ಆಚರಣೆ ವಿರುದ್ಧ ವನ್ನಿಕುಲ ಸಮುದಾಯ ಕೆಂಡಾಮಂಡಲ ಆಗಿದೆ ಅಂತಾನೆ ಹೇಳಲಾಗ್ತಿದೆ. ಅದು ಎಲ್ಲಿ ಅಂತಕ್ಕಂಥ ವಿಚಾರ ಬಂದಾಗ ಅದು ಯಲಹಂಕ ಉಪನಗರದ ಶೇಷಾದ್ರಿಪುರಂ ಕಾಲೇಜು ವಿದ್ಯಾರ್ಥಿಗಳಿಂದ ಸಾಂಪ್ರದಾಯಿಕ ಕರಗ ಆಚರಣೆಗೆ ಧಕ್ಕೆಯನ್ನ ಉಂಟು ಮಾಡಿದ್ದಾರೆ ಅಂತಾನೆ ಹೇಳಲಾಗ್ತಿದೆ. ಸಾಂಪ್ರದಾಯಿಕ ಕರಗ ಆಚರಣೆಗೆ ಧಕ್ಕೆ ಮಾಡಿದ ವಿಡಿ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಫುಲ್ ವೈರಲ್ ಆಗ್ತಿದೆ. ಅದರಲ್ಲೂ ಕೂಡ ವಿಡಿಯೋ ವೈರಲ್ ಆದ ಹಿನ್ನೆಲೆ ಸಮುದಾಯದ ಯುವಕರಿಂದ ಕಾಲೇಜು ಆಡಳಿತ ಮಂಡಳಿಗೆ ಒಂದು ವಾರ್ನಿಂಗ್ ಅನ್ನು ಕೂಡ ಏನು ಮಾಡಿರ್ತಕ್ಕಂಥದ್ದು. ಈ ರೀತಿಯ ಘಟನೆಗಳು ರಾಜ್ಯದ ವಿವಿಧ ಭಾಗಗಳಲ್ಲಿ ಕೂಡ ಏನು ನಡೀತಿದೆ. ಹಲವು ಜಾಗಗಳಲ್ಲಿ ಇದೇ ರೀತಿ ಆಗ್ತಿದೆ. ಆದ್ರೆ ಈ ರೀತಿ ಮುಂದುವರೆದರೆ ಮುಂದೆ ಒಂದು ದಿವಸ ಉಗ್ರ ಹೋರಾಟದ ಎಚ್ಚರಿಕೆ ಕೂಡ ಸಮುದಾಯವನ್ನ ಸಮುದಾಯ ಕೊಡ್ತಕ್ಕಂಥ ಕೆಲಸವನ್ನ ಇವತ್ತು ಮಾಡಿದ್ದಾರೆ. ಎಚ್ಚರಿಕೆ ಹಿನ್ನೆಲೆ ವನ್ನಿಕುಲ ಕ್ಷತ್ರಿಯ ಸಮಾಜದ ಸಮುದಾಯಕ್ಕೆ ಏನು ಕ್ಷಮಾಪಣೆಯನ್ನು ಕೂಡ ಶೇಷಾದ್ರಿಪುರಂ ಕಾಲೇಜು ಮಂಡಳಿ ವತಿಯಿಂದ ಏನು ಕೇಳಿ ಕೇಳಿದ್ದಾರೆ. ಅದರಲ್ಲೂ ನಮ್ಮಿಂದ ತಪ್ಪಾಗಿದೆ, ಮುಂದೆ ಈ ತಪ್ಪಾಗದಂತೆ ನೋಡಿಕೊಳ್ತೇವೆ ಎಂದು ಪ್ರಾಂಶುಪಾಲ ಆಗಿರ್ತಕ್ಕಂಥ ಅಂದ್ರೆ ಕಾಲೇಜು ಪ್ರಾಂಶುಪಾಲ ಆಗಿರ್ತಕ್ಕಂಥ ವೆಂಕಟೇಶ್ ಅವರು ಇದನ್ನ ತಿಳಿಸಿದ್ದಾರೆ. ನಾವೀಗ ಏನು ದೃಶ್ಯಗಳಲ್ಲೂ ಕೂಡ ಗಮನಿಸಬಹುದು ನೋಡಿ. ಅದು ಕರ್ಗ ನಿಜಕ್ಕೂ ಈ ಈ ನೋಡ್ತಿದ್ರೆ ಒಂದು ರೀತಿ ಇದು ನಾವು ನಿಜಕ್ಕೂ ಇದು ಕರಗ ಆಡ್ತಿದ್ರ ಅಥವಾ ದೊಂಬರಾಟದ ರೀತಿ ಎಲ್ಲೋ ಒಂದ್ ಕಡೆ ಏನೋ ಮಾಡ್ಬೇಕು, ಈ ಸಾಂಪ್ರದಾಯಿಕ ಧಕ್ಕೆ ತರ್ತಕ್ಕ ನೋಡಿ ಆ ಯುವಕರೆಲ್ಲರ ಸೇರಿ ಅದನ್ನ ಎಳ್ದಾಡೋದು ತಳ್ಳಾಡೋದು ಮಾಡ್ತಿರ್ತಕ್ಕಂಥದ್ದು. ಹ್ಮ್ ಇದು ನಮ್ಮ ಕರಗ ಆಚರಣೆ ಬಗ್ಗೆ ಒಂದಷ್ಟು ಸಾಮಾಜಿಕ ಜಾಲತಾಣ ತಾಣದಲ್ಲಿ ವೈರಲ್ ಆಗ್ತಾ ಇರ್ತಕ್ಕಂಥ ವಿಡಿಯೋಗಳು ನೋಡಿ. ಯಾವ ರೀತಿ ಮಾಡ್ತಿದ್ದಾರೆ, ಯಾವ ರೀತಿ ಕರಗ ಆಚರಣೆ ಮಾಡ್ತಿದ್ದಾರೆ, ಅದರಲ್ಲೂ ಹೇಗಂದ್ರಾಗಿ ಎಲ್ಲಂದ್ರಲ್ಲಿ ಅದಕ್ಕೆ ವಿಧಿವಿಧಾನಗಳು ನೋಡಿ. ಸ್ಕೂಲ್ ನಾಲ್ಕು ಗೋಡೆ ಮಧ್ಯೆ ನೋಡಿ, ಹಿಂದೆ ಕರಗವನ್ನ ನೋಡಿದ್ರೆ ಪೂಜ್ಯ ಕೈ ಮುಗಿದು ಆ ತಾಯಿ ದ್ರೌಪದಿಯನ್ನ ಏನು ಸ್ಮರಿಸ್ಬೇಕು ಅಂತಕ್ಕಂಥದ್ದು ನಾವೆಲ್ಲ ನಂಬಿರ್ತಕ್ಕಂಥ ನೋಡಿ. ನೋಡಿ ಯಾವ ರೀತಿ ಅದು ಒಬ್ರಲ್ಲ ಇಬ್ರು ಇಬ್ರು ಈ ರೀತಿ ನೃತ್ಯಗಳನ್ನ ಮಾಡ್ತಿರ್ತಕ್ಕಂಥದ್ದು. ಅದರಲ್ಲೂ ಸೀರೆ ಉಟ್ಟು ತಮಟೆ ಏಟಿಗೆ ಈ ರೀತಿ ಆಡ್ತಿದ್ದಾರೆ. ನಿಜಕ್ಕೂ ಇವ್ರಿಗೆ ಯಾರು ಹೇಳೋರು ಕೇಳೋರು ಇಲ್ವಾ ಅಂತ ಹೇಳಿ ನೋಡಿ. ನೋಡಿ ಇದು ನೋಡಿ, ಆ ಮೇಲೆ ಕರಗ ಹೊರ್ತಕ್ಕಂಥವ್ರು ಹೂ ಹಾಕಿದ್ದಾರೆ. ಅದರಲ್ಲಿ ಏನಿದೆ ಏನಿಲ್ಲ ಅಂತಕ್ಕದ್ದು ಎಲ್ಲವೂ ಕೂಡ ಏನು ಲೀಲಾಜಾಲವಾಗಿ ಇರ್ತಕ್ಕಂಥದ್ದು. ನೋಡಿ, ಒಬ್ಬ ಯುವಕ ವಿದ್ಯಾರ್ಥಿ ಏನು ನೃತ್ಯವನ್ನು ಕೂಡ ಮಾಡ್ತಿದ್ದಾನೆ ನೋಡಿ, ಕೈಯಲ್ಲಿ ಮುಟ್ತಾನೆ, ಎಲ್ಲಾಡ್ತಾನೆ. ಇದು ಈ ವೈರಲ್ ಆದ ಬೆನ್ನಲ್ಲೇ ಇವತ್ತು ಒಂದಷ್ಟು ಸಮುದಾಯದ ಯುವಕರು ಅಂದ್ರೆ ನಮ್ಮ ವಿಜಯಪುರ ಭಾಗದಿಂದ ಮತ್ತೆ ಯಲಹಂಕ ಭಾಗದಿಂದ ಮತ್ತೂರು ಅಂದ್ರೆ ನಮ್ಮ ಬೂದಿಗೆರೆ ಭಾಗದಿಂದ ಒಂದಷ್ಟು ಎಲ್ಲ ಯುವಕರು ಸೇರಿ ಒಂದಷ್ಟು ಏನು ಕಾಲೇಜಿಗೆ ಅದರಲ್ಲೂ ಪ್ರಾಂಶುಪಾಲರ ಜೊತೆ ಮಾತನಾಡ್ತಕ್ಕಂಥದ್ದು, ಈ ಆಚಾರ ವಿಚಾರದ ಬಗ್ಗೆ ತಿಳಿ ಹೇಳ್ತಕ್ಕಂಥ ಕೆಲಸ ಕೂಡ ಮಾಡಿದ್ದಾರೆ. ನೋಡಿ, ನಾವು ದೃಶ್ಯಗಳಲ್ಲಿ ನೋಡ್ಬೋದು ಏನ್ ಹೇಳಿದ್ದಾರೆ, ಏನ್ ಮಾತನಾಡಿದ್ದಾರೆ, ಅದಕ್ಕೆ ಪ್ರಾಂಶುಪಾಲರು ಏನ್ ಹೇಳಿದ್ದಾರೆ, ಮತ್ತೆ ನಮ್ಮ ಯುವಕರು ಯಾವ ರೀತಿ ಮಾತನಾಡಿದ್ದಾರೆ ಅಂತಕ್ಕಂಥದ್ದನ್ನ ಅವರ ಮಾತುಗಳಿಂದನೇ ಕೇಳೋಣ ಬನ್ನಿ.
ನಮ್ಮ ಬೆಂಗಳೂರಲ್ಲೂ ಕರಗ ಮಾಡ್ತಾರೆ, ಬಟ್ ಯಲಹಂಕದಲ್ಲಿ ಮಾಡ್ತಕ್ಕಂಥ ಕರಗದ ಪೂಜಾರಿ
ಯಾವ ಯಾವ
ಸರ್ ಇನ್ನೊಂದು ಏನು ಗೊತ್ತಾ ಸರ್, ಇದರಲ್ಲಿ
ನಮ್ಮ ಮನೆಗೆ ಇದು ನಮ್ಮ ಮನೆಗೆ ನಾವೇ ಉಟ್ಕೊಂಡು ನಾವೇ ಇದ್ದೀವಿ, ಆಯ್ತಾ? ಆ ರೀತಿ ಬಂದು ನಾವು
ಅಲ್ಲ, ಖಂಡಿತ ಇದಕ್ಕೆ ನಿಮ್ಮನ್ನ ಕ್ಷಮೆಯಾಚಿಸ್ತೀನಿ.
ಇದು ಸಮುದಾಯಕ್ಕಾಗಿರ್ತಕ್ಕಂಥದ್ದಲ್ಲ, ನಮ್ಮ ಮನೆ ಮಗು ನಮ್ಮ ತಾಯಿಗೆ ಆಗಿರತಕ್ಕಂಥ ಅಪಮಾನ ಅಂತ ನಾವು ಭಾವಿಸ್ತೀವಿ. ಈಗ ನಮ್ಮ ತಾಯಿ ವಿಚಾರದ ಗಂಟ ಬಂದಾಗ್ಲೂ ನಮ್ಮ ಸಮುದಾಯ ಎಚ್ಚೆತ್ಕೊಂಡಿಲ್ಲ ಅಂದರೆ, ಸಮುದಾಯದ ಮುಖಂಡರು ಅನ್ಸ್ಕೊಂಡಿರ್ತಕ್ಕಂಥವ್ರು ಎಚ್ಚೆತ್ಕೊಂಡಿಲ್ಲ, ಇದನ್ನು ಯಾವುದೋ ಒಂದು ಮಟ್ಟಕ್ಕೆ ತಗೊಂಡೋಗೋಕ್ಕೆ ಏನೂ ಪ್ರಯತ್ನ ಪಡಲಿಲ್ಲ ಅಂದರೆ ವನ್ಯಕುಲ ಸಮಾಜ ಇದು ವೇಸ್ಟ್ ಅನ್ನಿಸ್ತದೆ. ಯಾಕಂದರೆ ವನ್ಯಕುಲ ಸಮಾಜದಲ್ಲಿ ನಾಯಕರು ಅಂತೆಲ್ಲ ಅನ್ಸ್ಕೊಂಡಿರ್ತಕ್ಕಂಥವ್ರು ದಯವಿಟ್ಟು ನಿಮ್ಮ ರಾಜಕೀಯ ಹೊರಗಡೆ ಇಡ್ರಿ. ದೇವ್ರ ವಿಚಾರ ಬಂದಾಗ ಮಾತ್ರ, ಕರಗದ ವಿಚಾರ ಬಂದಾಗ ಒಂದಾಗಿ ಬಂದು ಇದನ್ನು ಫೇಸ್ ಮಾಡ್ತಕ್ಕಂಥದ್ದು ಕಲಿಬೇಕು. ಕಲಿತು ನಮ್ಮ ಜನಾಂಗದ ಕರಗದ ವಿಚಾರಗಳನ್ನು ಉಳಿಸ್ಕೊಳ್ಬೇಕು. ನಮ್ಮ ಧಾರ್ಮಿಕ ಆಚರಣೆ ಇವತ್ತು ಉಳಿಸ್ಲಿಲ್ಲ ಅಂದರೆ, ಇವತ್ತು ಕರಗ ಇಲ್ಲ ಅಂದರೆ ವನ್ಯಕುಲ ಸಮಾಜ ನಮ್ಮ ದೇಶ ರಾಜ್ಯದಲ್ಲಿ ಎಲ್ಲಿಲ್ಲ. ನೀವು ಭೂತ ಕನ್ನಡಿ ಯಾಕೆ ಹುಡುಕಿದ್ರು ನಮ್ಮ ಸಮುದಾಯ ಎಲ್ಲೂ ಕಾಣಿಸಲ್ಲ. ನಾವು ಇವಾಗಲೇ ನಮ್ಮ ಸಮುದಾಯ ಯಾವುದರಲ್ಲಿ ಮುಂದೆ ಇದೆ? ಶೈಕ್ಷಣಿಕವಾಗಿ ಮುಂದೆ ಇದೆಯಾ? ಹಿಂದುಳಿದಿದೆ. ರಾಜಕೀಯವಾಗಿ ಮುಂದೆ ಇದೆಯಾ? ಹಿಂದುಳಿದಿದೆ. ಎಲ್ಲದರಲ್ಲೂ ಹಿಂದುಳಿದಿದೆ. ಕರಗದಿಂದ ಆದರೂ ನಮ್ಮನ್ನು ಗುರುತಿಸ್ತಾ ಇದ್ದಾರೆ. ಆ ಆಚರಣೆಗಳನ್ನಾದರೂ ಉಳಿಸ್ಕೊಳ್ಳಿ ದಯವಿಟ್ಟು. ಎಲ್ಲ ಮುಖಂಡರು, ರಾಜ್ಯದ ನಾಯಕರು ಯಾರ್ಯಾರು ಅನ್ಸ್ಕೊಂಡಿದ್ದಾರೋ ದಯವಿಟ್ಟು ಇದನ್ನೆಲ್ಲ ಒಂದುಗೂಡಿ ನಿಮ್ಮ ರಾಜಕೀಯ, ನಿಮ್ಮ ಸ್ವಪ್ರತಿಷ್ಠೆ ಬಿಟ್ಟು ಬಂದು ಇಲ್ಲಿ ಹೋರಾಟ ಮಾಡಿ ಈ ಕರಗವನ್ನು ಉಳಿಸ್ಕೊಳಕ್ಕಾದ್ರೂ ಒಂದು ಪ್ರಯತ್ನ ಮಾಡಿರಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ನಮ್ಮ ವನ್ಯಕುಲ ಸಮಾಜದ ಗುರುಗಳಾಗಿರ್ತಕ್ಕಂಥ ಪ್ರಣವಾನಂದಪುರಿ ಮಹಾಸ್ವಾಮೀಜಿಗಳು, ದಯವಿಟ್ಟು ನೀವು ಓಡಾಡಿ ಓಡಾಡಿ ನಮ್ಮ ಕರಗದ ವಿಚಾರಗಳನ್ನು ತಿಳ್ಕೊಂಡು ಎಲ್ಲರಿಗೂ ಅದರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಕ್ಕಂಥ ಕೆಲಸವನ್ನು ನೀವು ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇದು ಮರುಕಳಿಸಲ್ಲ ಅಂತ ಪ್ರಾಂಶುಪಾಲರು ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಅದನ್ನು ನಡ್ಕೋತಾರೆ ಅಂತೇಳಿ ನಮಗೆ ನೂರಕ್ಕೆ ನೂರರಷ್ಟು ಭರವಸೆ ಇದೆ. ದಯವಿಟ್ಟು ಬೇರೆ ಕಾಲೇಜುಗಳಲ್ಲಾಗಲಿ, ಸ್ಕೂಲ್ಗಳಲ್ಲಾಗಲಿ, ಯಾವುದೋ ಒಂದು ಕಾರ್ಯಕ್ರಮಗಳಲ್ಲಿ ಇದನ್ನು ಬಿಂಬಿಸೋಕೆ ಹೋಗಬೇಡಿ. ಅಕಸ್ಮಾತ್ ಮಾಡಿದ್ರೆ ಇಷ್ಟ ಇಷ್ಟು ಇವಾಗ ಬಂದು ತಾಮಸಿಕವಾಗಿ ಮಾಡಿದ್ದೀವಿ, ನೆಕ್ಸ್ಟ್ ಎಲ್ಲ ಮಾಡೋಕ್ಕಾದ್ರೆ ಇದು ಉಗ್ರವಾಗಿ ಹೋರಾಟ ನಡೆದೇ ನಡೆಯುತ್ತೆ, ಬಿಡಲ್ಲ. ಇವತ್ತು ಒಬ್ಬರೇ ಇರ್ಬೋದು, ನಾಳೆ ಇಬ್ಬರು ಆಗ್ಬೋದು. ಅದು ನೂರಾರು ಸಂಖ್ಯೆ ಆಗೋದ್ರಾಗ ಜಾಸ್ತಿ ಏನು ಟೈಮ್ ಹಿಡಿಯೋಕ್ಕಾಗಿಲ್ಲ. ಟೈಮ್ ಬರುತ್ತೆ, ಅದಕ್ಕೂ ಒಂದಿನ ಟೈಮ್ ಬರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಇದೆಲ್ಲ ನಡೆಯುತ್ತೆ. ದಯವಿಟ್ಟು ಎಲ್ಲರೂ ಸಹಕರಿಸ್ಬೇಕಾಗಿ ತಮ್ಮಲ್ಲಿ ಕೋರ್ಕೋತಾ ಇದ್ದೀವಿ.
ಕುಲ ಸಮುದಾಯದವರು ಅವ್ರದ್ದು ಅವ್ರ ಮನೆಗಳವರು ಅವ್ರು ಬೆಳೆ ಬೇಯಿಸ್ಕೊಳೋದು ಐತೆ ಹೊರ್ತುನು ಯಾವುದೇ ರೀತಿ ಯುವಕರಿಗೆ ಯಾವುದು ಸಪೋರ್ಟ್ ಮಾಡಲ್ಲ. ಈ ರೀತಿ ಮಾಡ್ತಿದ್ದಾರೆ ಎಲ್ಲ ಕಡೆ. ಈ ರೀತಿ ಅವ್ರು ಇವರು ಕರಗಗಳು ಎತ್ತಾರ, ಎಲ್ಲೂ ಯಾರೂ ಧ್ವನಿಗಳು ಎತ್ತಲ್ಲ. ಮುಖಂಡರುಗಳು ಅವ್ರ ಮನೆಗಳು, ಅವರು ಅವ್ರ ಕೆಲಸಗಳು, ಅವ್ರ ರಾಜಕೀಯ ಕೆಲಸಗಳು, ಅವ್ರು ಇದಕ್ಕೆ ಸಮಾಜನ ಅಡ್ಡಿಕೊಂಡು ತಿಂತವ್ರೆ. ಅದು ಬಿಟ್ಟರೆ ಯಾವುದೇ ರೀತಿ ಎಲ್ಲೂ ನಿಲ್ಲಿಸ್ತಲ್ಲ, ಮಾಡ್ತಾಯಿಲ್ಲ. ಇವತ್ತು ಎಲ್ಲ ಕಡೆ ಸ್ಕೂಲು ಕಾಲೇಜುಗಳಲ್ಲೆಲ್ಲ ಕರಗ ಕರಗ ಎತ್ತೋಂಥ ಇದು ಪ್ರಕ್ರಿಯೆ ನಡೀತಿದೆ. ಎಲ್ಲ ಕಡೆ ನಾವು ಹೋಗಿ ನಿಲ್ಲಿಸೋವಂಥ ಕಾರ್ಯಗಳು ಮಾಡ್ತಾಯಿದ್ದೀವಿ. ಹಿರಿಯರು ಏನು ಮಾಡ್ತಾಯಿದ್ದೀವ ನೀವು? ಸಮಾಜದ ಮುಖಂಡರುಗಳು ಏನು ಮಾಡ್ತಾಯಿದ್ದೀವಾ?
ಅದೇ ಅದೇ ರೀತಿ ಯಾರೇ ಆಗಿರಲಿ, ಯಾವುದೇ ಶಾಲಾ ಕಾಲೇಜುಗಳು ಯಾವುದೇ ರೀತಿ ಇಲ್ಲಿ ಇಲ್ಲಿ ಏನು ಈ ಶೇಷಾದ್ರಿಪುರಂ ಯಲಹಂಕ ಶೇಷಾದ್ರಿಪುರಂ ಕಾಲೇಜಲ್ಲಿ ಏನು ಕರಗ ಅನ್ನೋದು ಒಂದು ಬಿಂಬಿಸಿ ಒಂದು ಕಾರ್ಯಕ್ರಮ ಮಾಡಿದಾರೋ ಅದು ತೀವ್ರ ನಮಗೆ ಅಪಮಾನ ಆಗಿದೆ ವನ್ನಿಕುಲ ಕ್ಷತ್ರಿಯರಿಗೆ. ಅದು ಇನ್ನು ಮುಂದೆ ಯಾವುದೇ ರೀತಿ ಸಹಿಸಲ್ಲ. ಎಲ್ಲೇ ಆಗಲಿ ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ಯಾವುದೇ ಇದು ಈ ರೀತಿ ಕರಗ ಆಚರಣೆಗಳು ಅನ್ನೋದು ದೊಂಬರಾಟಗಳಂತ ಮಾಡೋಂಥ ಕಾರ್ಯಗಳು ಯಾವುದು ಮಾಡೋಕ್ಕೆ ಹೋಗ್ಬಾರ್ದು. ಮಾಡಿದ್ರೆ ಕಟ್ಟುನಿಟ್ಟಾಗಿ ಕ್ರಮ ಜರುಗಿಸ್ಬೇಕಾದ್ರೆ ನಮ್ಮ ಸಂಘಟನೆಯಿಂದ ವನ್ನಿಕುಲ ಕ್ಷತ್ರಿಯಿಂದ ತಕ್ಕಪಾಠ ಕಲಿಸ್ಬೇಕಾಗುತ್ತೆ. ಯಾವುದೇ ಆಗಲಿ ಕಾಲೇಜುಗಳಾಗಲಿ ಸ್ಕೂಲುಗಳಾಗಲಿ ನೇರವಾಗಿ ಇಚ್ಛೆ ಇಚ್ಛೆ ಪಡ್ತೀನಿ ಹೇಳೋಕ್ಕೆ.
ಶೇಷಾದ್ರಿಪುರಂ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಒಂದು ಸಾಂಸ್ಕೃತಿಕ ಹಬ್ಬದ ಉತ್ಸವವನ್ನು ಮಾಡಿದ್ವಿ. ಆ ಒಂದು ಉತ್ಸವದಲ್ಲಿ ನಮ್ಮ ಕಾಲೇಜಿನಲ್ಲಿ ಕರಗ ಮಹೋತ್ಸವದ ಅಂಗವಾಗಿ ಕರಗ ಕರಗ ಮಹೋತ್ಸವದ ಬಗ್ಗೆ ಅದರ ಒಂದು ತಿಳುವಳಿಕೆಯನ್ನು ಕೊಡೋದ್ರ ಬಗ್ಗೆ ವಿದ್ಯಾರ್ಥಿಗಳು ಮಾಡಿದರು. ಇದು ಖಂಡಿತವಾಗಿಯೂ ಅಚಾತುರ್ಯದಿಂದ ಮತ್ತು ನಮ್ಮ ಯಾರದೇ ಒಂದು ಮನಸ್ಸಿಗೆ ನೋವು, ನಾವು ಯಾವುದನ್ನು ನೋವು ಉಂಟು ಮಾಡೋಕ್ಕಾಗೋದು ಮಾಡೋದಿಲ್ಲ. ಮತ್ತು ಆ ದೇವಿಯಲ್ಲಿ ಮತ್ತು ಇಡೀ ಎಲ್ಲರಿಗೂ ನಾನು ಇದು ಈ ಒಂದು ಸಂದರ್ಭದಲ್ಲಿ ಕ್ಷಮೆಯನ್ನು ಯಾಚಿಸ್ತಾ ಇದ್ದೇನೆ. ನನಗೆ ಈ ಒಂದು ಸಂದರ್ಭದಲ್ಲಿ ಮುಖಂಡರು ಅಂದರೆ ಈ ಒಂದು ಕ ಕರಗವನ್ನು ಹೊರತಕ್ಕಂತಹ ಸಮುದಾಯದ ಮುಖಂಡರು ಬಂದು ಕರಗದ ಬಗ್ಗೆ ಮತ್ತು ಆ ದೇವಿಯ ಶಕ್ತಿಯ ಬಗ್ಗೆ ಮತ್ತು ಇದನ್ನು ಯಾವ ರೀತಿ ನಡೆಸಬೇಕು, ಸಂಪ್ರದಾಯ ಹೆಂಗಿರುತ್ತೆ, ಯಾವ ರೀತಿ ಅನ್ನೋದ್ರ ಬಗ್ಗೆ ನಮಗೆ ತಿಳುವಳಿಕೆಯನ್ನು ಕೊಟ್ಟರು. ಮುಂದೆ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಕಾಲೇಜಿನಲ್ಲಿ, ನಮ್ಮ ಸಂಸ್ಥೆಯಲ್ಲಿ ಈ ಒಂದು ಅಚಾತುರ್ಯ ಆಗದಂಗೆ ನಾನು ನೋಡ್ಕೊಳ್ತೀನಿ ಅಂತ ಈ ಒಂದು ಸಂದರ್ಭದಲ್ಲಿ ತಮಗೆ ತಿಳಿಸ್ತಾ ಇದ್ದೀನಿ.
ಈ ಆಗಿರೋ ಇನ್ಸಿಡೆಂಟ್ ಬಗ್ಗೆ ಮಕ್ಕಳಿಗೆ ಏನು ಹೇಳ್ತೀರಾ?
ಮಕ್ಕಳಿಗೆ ಈಗಾಗಲೇ ನಾವು ಇದ್ರ ಬಗ್ಗೆ ಪ್ರತಿಯೊಬ್ಬ ಮಕ್ಕಳಿಗೂ ಈಗ ಮಾಹಿತಿಯನ್ನು ಕೊಟ್ಟಿದ್ದೀವಿ, ಎಲ್ಲ ಕಡೆಯೂ ಡಿಲೀಟ್ ಮಾಡಿ ಅಂತ. ಮತ್ತು ನಾಳೆ ಪರ್ಸ್ನಲಾಗಿ ನಾನೇ ಪ್ರತಿಯೊಂದು ತರಗತಿಗೆ ಹೋಗಿ ಮಕ್ಕಳ ಹತ್ರ ಮಾತಾಡಿ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ.